Akhada big five ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಈಗ ಒಂದು ಪ್ರಶ್ನೆ ಬರುತ್ತೆ ನಾಗರಾಜ್ ಸರ್, ನೀವು ಡಿಪಾರ್ಟ್ಮೆಂಟಲ್ಲಿದ್ದವರೇ, ಸಾಕಷ್ಟು ವರ್ಷಗಳ ಕಾಲ ಸೇವೆ ಮಾಡಿದ್ದೀರಿ ನೀವು. ಈ ಕನ್ವಿಕ್ಷನ್ ರೇಟ್ ಅಂತ ಒಂದು ಇಶ್ಯೂ ಇದೆ ಸರ್. ಈಗ ನಾವು ಒಂದು ಮರ್ಡರ್ ಕೇಸನ್ನು ಅದರದ್ದು ಆರಂಭದಲ್ಲಿ ನ್ಯೂಸ್ ಪೇಪರಲ್ಲಿ ನಾವು ಓದೋದಕ್ಕೂ, ಚಾನಲ್ಗಳಲ್ಲಿ ಅದ್ರ ಬಗ್ಗೆ ಬರೋದಕ್ಕೂ, ಕೋರ್ಟಲ್ಲಿ ಅದರ ವಾದ ಶುರುವಾದಾಗಲೂ, ಆ ನಂತರ ಎಷ್ಟೋ ಜನಕ್ಕೆ ನೋಡ್ಬಿಡ್ತೀವಿ, ತುಂಬ ನಟೋರಿಯಸ್ ಹೀನಿಯಸ್ ಕ್ರೈಮ್ ಮಾಡಿರೋರು ಕೂಡ ಆಚೆ ಆರಾಮ ಓಡಾಡ್ಕೊಂಡಿರ್ತಾರೆ. ಯಾವಾಗ ಪೊಲೀಸರು ಆ ಕೇಸನ್ನು ಪ್ರೂವ್ ಮಾಡುವಲ್ಲಿ ಫೇಲ್ ಆಗಿಬಿಟ್ರು, ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕುವಲ್ಲಿ ಫೇಲ್ ಆಗಿಬಿಟ್ರು, ಹಾಗಂತ ಅವ್ರು ಕೆಲಸನೇ ಮಾಡಿಲ್ವಾ? ಮಾಡಿರಬಹುದು. ಅದಕ್ಕೆ ಕೌಂಟರ್ ಆಗಿ ಯಾರು ಡಿಫೆನ್ಸ್ಗೆ ನಿಂತ್ಕೊಳ್ತಾರೋ ಅವ್ರ ಕೈ ಮೇಲಾಗಿರಬಹುದು ಅಂತ. ಈ ಕನ್ವಿಕ್ಷನ್ ರೇಟ್ ಮರ್ಡರ್ ಕೇಸ್ಗಳಲ್ಲಿ ಅಂತ ಬಂದಾಗ ಅಪರೂಪದಲ್ಲಿ ಅಪರೂಪದಲ್ಲಿ ಕೆಲವು ಕೇಳ್ತೀವಿ ಸರ್. ಹಾಗಾದ್ರಲ್ಲಿ ಪೊಲೀಸರು ಕೆಲಸ ಮಾಡಿಲ್ಲ ಅಂತ ನಾನು ಮಾತಾಡಲ್ಲ, ಕೆಲವೊಂದು ಲೂಪ್ ಹೋಲ್ನ ಬಿಟ್ಟು ಬಿಡ್ತಾರಾ, ಅವ್ರಿಗೆ ಅರಿವಿದ್ದು ಬಿಡ್ತಾರೋ ಅರಿವಿಲ್ಲದೆ ಬಿಡ್ತಾರೋ, ಆ ಥರದ್ದು ಆಗಿಬಿಡುತ್ತಾ ಅಂತ. ಕೆಲವು ಕೇಸ್ಗಳಲ್ಲಿ ಎಕ್ಸ್ಟ್ರಾ ಇಂಟ್ರೆಸ್ಟ್ ಕೊಟ್ಟು ಬಿಡ್ತಾರಾ ಅಂತ.
ನೋಡಿ, ಟೈಮ್ ಫ್ಯಾಕ್ಟ್ರು ಇವತ್ತು ಸುಪ್ರೀಂ ಕೋರ್ಟು ಕೂಡ ಒಪ್ಕೊಂಡಿದೆ. Delay in trial, prolong delay, 10 ವರ್ಷ, 12 ವರ್ಷ, 20 ವರ್ಷ ಆದರೆ ಎಷ್ಟೋ ಜನ ಅಕ್ಯೂಸ್ಡ್ ಸತ್ತೋಗಿರ್ತಾರೆ, ಬದುಕಿದ್ರೆ ಮರ್ತೋಗಿರ್ತಾರೆ, ಮರ್ತೋಗಿದ್ರೆ ಅದನ್ನ ಜ್ಞಾಪ್ಸೋಕ್ಕೆ ಪೊಲೀಸರಿಗೆ ಕೆಲಸ ಟೈಮ್ ಇರಲ್ಲ, ಅವ್ರು ಹೇಳಲ್ಲ, ಹಾಗೇನೆ ಬಾಕ್ಸ್ಗೆ ಹಾಕ್ತಾರೆ, ಅವನೇನೋ ಗೊತ್ತಿಲ್ಲ ಅಂತ ಹೋಗ್ಬಿಡ್ತಾನೆ.
Justice delayed means justice denied ಅಂತ ಹೇಳಿ. ವಿಟ್ನೆಸ್ಗಳು ಸತ್ತೋಗ್ತಾರೆ. ಓಕೆ. ಓಕೆ. ಹ್ಮ್ ಹ್ಮ್
ಒಂದಾದರೆ, ಎರಡನೇದು they tamper the witnesses to the extent of ಏನೋ luring them for some benefits, ಅದರಿಂದ ಅರ್ಧ ಸ್ಪಾಯ್ಲ್ ಆಗುತ್ತೆ.
hmm hmm ಹ್ಮ್ ಹ್ಮ್
ಎಲ್ಲದಕ್ಕೂ ಡಿಲೇ. ಈಗ ನೋಡಿ, ಪ್ರಜ್ವಲ್ ಕೇಸು ತ್ವರಿತವಾಗಿ ಟ್ರಯಲ್ ಬಂತು, ಎಲ್ಲ ಸಾಕ್ಷಿಗಳನ್ನು ನೇರವಾಗಿ ಹೇಳಿದ್ರು, ಏನು ಸಾಕ್ಷ್ಯ ಕಲೆಕ್ಟ್ ಮಾಡಿದ್ರು ಸಾಕ್ಷ್ಯ ರಿಫ್ಲೆಕ್ಟ್ ಆಯಿತು ಕೋರ್ಟ್ ಮುಂದೆ.
ಓಕೆ. ಹ್ಮ್ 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 Okay.
Court believed it and charged the concern.
hmm German technology ಕೂಡ ಬಳಸ್ಕೊಂಡ್ರು ಅದರಲ್ಲಿ ವ್ಯಕ್ತಿಯ ಗುರುತು ಪತ್ತೆ ವಿಚಾರದಲ್ಲಿ.
ಅಲ್ಲ, ಏನೇ ಇರಲಿ, ಎಲ್ಲ ಇರಲಿ, ಅದೆಲ್ಲ ಮಾಡಿದರೂ ಕೂಡ ಸಾಕ್ಷ್ಯ ಬೇಗ ಆಯಿತು ಬಿಫೋರ್ the court.
ಹ್ಮ್ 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 Hmm
trial ಆದಮೇಲೆ ಕನ್ವಿಕ್ಷನ್ಗೆ ಗ್ಯಾರಂಟಿ ಆಯಿತು.
ಹ್ಮ್
ಎಲ್ಲ ಕೇಸಲ್ಲೂ ಟ್ರಯಲ್ ಆಗಿ ಬೇಗ ಕನ್ವಿಕ್ಷನ್ ತೊಗೋಬೇಕಾದ್ರೆ ಬೇಗ ಟ್ರಯಲ್ ಆಗಬೇಕು, ಎಸ್ಪೆಷಲಿ ಸೀರಿಯಸ್ ಮ್ಯಾಟರ್ಸು ಆಗಬೇಕು.
ಹ್ಮ್
ಈ ಕೇಸಲ್ಲಿ ಪೊಲೀಸರು ಎಕ್ಸ್ಟ್ರಾ ಇಂಟ್ರೆಸ್ಟ್ ಎಕ್ಸ್ಟ್ರಾ ಇಂಟ್ರೆಸ್ಟ್ ಅಂತ ಹೇಳ್ತಾರಲ್ಲ, I don't think it is a professional interest.
ಹ್ಮ್ Okay. Hmm
Professional ಇಂಟ್ರೆಸ್ಟಲ್ಲಿ ನಾಳೆ ಪೊಲೀಸರಿಗೆ ಪ್ರಶ್ನೆ ಕೇಳೋದು, ಇವ್ರಿಗೆ ಕೇಳಲ್ಲ.
ಹ್ಮ್
ಏನ್ರಿ ಅಂತ ಸೀರಿಯಸ್ ಕೇಸ್ ಏನಾಯಿತು ಅಂತ ಜನ ಕೇಳ್ತಾರೆ.
Okay.
What happen to that case, what happen to that case, 108 case ಕೇಳಲ್ಲ, ಕೇಳ್ತಾರ?
okay. ಫೈನ್ ಫೈನ್ ಫೈನ್. ನಾನು ನಾರಾಯಣ ಸ್ವಾಮಿ ಕೇಳ್ಬಿಡ್ತೀನಿ.
ಅದಕ್ಕೆ ಪ್ರಾಪರ್ ಉತ್ತರ ಕೊಡಬೇಕಾದ್ರೆ ಆ ಮ್ಯಾಟ್ರನ್ನ ಹಗಲಿರುಳಲ್ಲ, ಒಳ್ಳೆ ಸಿಸ್ಟಮ್ಯಾಟಿಕ್ಕಾಗಿ ನಡೆಸಬೇಕು, ನಡೆಸ್ತಾ ಇದ್ದಾರೆ, ಅದರಲ್ಲಿ ಏನು ತಪ್ಪಿಲ್ಲ, in the larger interest of the public.
ಹಾಂ. Fine. Narayana ಸ್ವಾಮಿ ಅವರು,
ಯಾಕಂದರೆ ಈ ಥರದ ಅಫೆನ್ಸಸ್ಸು ಮರುಕಳಿಸಬಾರ್ದು ಅಂತ.
ನಾರಾಯಣ ಸ್ವಾಮಿ ಅವರೇ, ಈಗ ಈ ಕೇಸಲ್ಲಿ pavitra gowda ಅವರು ಸೆಕ್ಷನ್ 120B ಇದರಲ್ಲಿ ಯಾವುದೇ ರೀತಿ ಅವ್ರ ಪಾತ್ರ ಇಲ್ಲ ಅಂತ ನಿಮ್ಮ ವಾದ, ನಿಮ್ಮ ಕ್ಲೈಂಟ್ ಇದ್ದಾರೆ ಇಟ್ಕೊಳ್ಳಿ, ಆಯ್ತು.
100%.
ಈ ವಿಚಾರದಲ್ಲಿ 120B ನಲ್ಲಿ pavitra gowda ಅವರು ಇಲ್ಲ, ಬೇರೆ ಯಾರಿದ್ರು ನಮಗೆ ಗೊತ್ತಿಲ್ಲ ಅಂತ ಹೇಳ್ತೀರಾ ನೀವು. ಬೇರೆ ಯಾರಿದ್ರು ಇದ್ದಿರ್ಬೋದು ಸ್ವಾಮಿ, ನಮಗೆ ಇದು ಗೊತ್ತಿಲ್ಲ ಅಂತ ಹೇಳ್ತೀರಾ ಅಂತ.
ಇಲ್ಲ, ನಮ್ಮ ನಾಲೆಡ್ಜ್ ಅಲ್ಲಿ ಇಲ್ಲ. ಸಿ, ಅವ್ರಿಗೆ ಅವತ್ತಿನ ಘಟನೆ ಇದೆಯಲ್ಲ, ಪೊಲೀಸ್ನವ್ರು ಹೋಗಿ ಪವಿತ್ರ, ಫಾರ್ ಎಕ್ಸಾಂಪಲ್ ಪೊಲೀಸ್ನವರು ನೋಡಿ ಬನ್ನಿ ಅಂತ ಕರೆದಾಗ ಅವ್ರು ಸ್ಟೇಷನ್ಗೆ ಹೋಗ್ತಾರೆ. Because ಅವ್ರಿಗೆ ಗೊತ್ತೇ ಇರಲ್ಲ. ಆತರ ಗೊತ್ತಿದ್ರು ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ, ಓ ನಾನೇನೋ ತಪ್ಪು ಮಾಡಿರೋ, ಅವ್ರು ಅಬ್ಸ್ಕಾಂಡಿಂಗ್ ಆಗ್ಬಿಟ್ಟು ಆಂಟಿಸಿಪೇಟರಿ ಬೇಲಿಂಗ್ ಮೂವ್ ಮಾಡ್ತಾ ಇದ್ರು. ಯಾರು ಸ್ಟೇಷನ್ ಕರೆದ ತಕ್ಷಣ ಹೋಗ್ತಾ ಇರಲಿಲ್ಲ. ತಾವು ಗಮನಿಸಿರ್ಬೋದು. ಅವತ್ತು ಪೊಲೀಸ್ನವರು ಸ್ವಲ್ಪ ಏನೋ ತಮ್ಮ ಬಗ್ಗೆ ಸ್ವಲ್ಪ ಏನೋ ವಿಚಾರಣೆ ಮಾಡೋದಿದೆ, ಸ್ವಲ್ಪ ಸ್ಟೇಷನ್ ಬನ್ನಿ ಅಂದಾಗ ಅವರ ಕಾರಲ್ಲಿ ಅವರೇ ಹೋಗ್ತಾರೆ, ಪವಿತ್ರ ಗೌಡನೇ ಅವ್ರ ಕಾರಲ್ಲಿ ಹೋಗ್ತಾರೆ, ಅರೆಸ್ಟ್ ಮಾಡ್ಕೊಂಡು ಹೋಗಲ್ಲ. ಸೊ ನೀವು ಅಲ್ಲಿ ಅದೊಂದೇ ನಿಮ್ಗೆ ಅರ್ಥ ಮಾಡ್ಕೊಬೇಕು. ಯಾರಾದ್ರೂ ತಪ್ಪು ಮಾಡಿದ್ರೆ, ಗಿಲ್ಟ್ ಇದ್ದಿದ್ರೆ ಅವ್ರು ಅಬ್ಸ್ಕಾಂಡ್ ಆಗ್ಬಿಟ್ಟು ಆಂಟಿಸಿಪೇಟರಿ ಬೇಲ್ ಮೂವ್ ಮಾಡ್ತಾ ಇದ್ರು ಅಥವಾ ಮತ್ತೊಂದ್ ಮತ್ತೊಂದು ಹೋಗ್ತಾ ಇದ್ರು.
ನಾರಾಯಣ ಸ್ವಾಮಿ ಅವರೇ, ಈಗ ಅಬ್ಸ್ಕಾಂಡ್ ಆದವರೆಲ್ಲ ತಪ್ಪು ಮಾಡಿದ್ರು ಅಲ್ಲಲ್ಲ, ಕೇಳಿಸ್ಕೊಂಬಿಡಿ, ಅಬ್ಸ್ಕಾಂಡ್ ಆದವರೆಲ್ಲ ತಪ್ಪು ಮಾಡಿದ್ರು, ಅಬ್ಸ್ಕಾಂಡ್ ಆಗದೆ ಇದ್ದವರೆಲ್ಲರೂ ಕೂಡ ತಪ್ಪು ಮಾಡಿರ್ಲಿಲ್ಲ ಅಂತನಾ?
ಯಾರು
ಅಬ್ಸ್ಕಾಂಡ್ ಆಗಿದ್ದವರೆಲ್ಲ ತಪ್ಪು ಮಾಡಿಬಿಟ್ಟಿದ್ರು ಅಂತ, ಅಬ್ಸ್ಕಾಂಡ್ ಆಗದೆ ಇದ್ದರೆ ತಪ್ಪು ಮಾಡಿಲ್ಲ ಅಂತನಾ?
ನೋ, ಯಾರು ಅಲ್ಲ, ಆ ಕೇಸಲ್ಲಿ ಯಾರು ಅಬ್ಸ್ಕಾಂಡ್ ಆಗಿಲ್ಲ, ನಿಮಗೆ ಗೊತ್ತಿರ್ಲಿ ಸರ್. ಎಲ್ಲಾರ್ನು ಹೋಗಿ ಹೋಗಿ ಇವ್ರಿಗೆ ಇನ್ಫಾರ್ಮೇಶನ್, ಇವ್ರಿಗೇನೋ ಇಂತಿಂತವ್ರು ಇಂತಿಂತವ್ರು ಅಂತ ಅನ್ಸ್ಕೊಂಡು ಅವರನ್ನು ಆ ಸ್ಪಾಟ್ ಸ್ಪಾಟ್ ಹೋಗಿ ಎಲ್ಲಾರ್ನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದವ್ರೆ ವಿನಃ ಯಾರನ್ನು ಫೋನ್ ನೀವು ಬನ್ನಿ ಅಂತ ಕರ್ದಿಲ್ಲ. ಬಟ್ ಕರ್ದಿದ್ದು ಪವಿತ್ರ ಗೌಡನ್ ಮಾತ್ರ. ಇವ್ರನ್ನೆಲ್ಲ ಏನ್ ಮಾಡ್ತಾರೆ, ಡೈರೆಕ್ಟ್ ಡೈರೆಕ್ಟ್ ಆಗಿ ಅಲ್ಲಲ್ಲಿಗೆ ಹೋಗ್ತಾರೆ, ಯಾರಿಗೂ ನಾಲೆಡ್ಜ್ ಅಲ್ಲೇ ಇರಲ್ಲ. ಇವ್ರು ಯಾರೋ ಪೊಲೀಸ್ ಬರ್ತಾರೆ ಅಂದ್ರೆ, ಸರ್ ಪೊಲೀಸ್ ಬರ್ತಾರೆ ನಮ್ಮನ್ನ ಅರೆಸ್ಟ್ ಮಾಡ್ತಾರೆ ಅಂದ್ರೆ, ಇವತ್ತು ಸೊಸೈಟಿ ಇವಾಗ ಪಕ್ಕದಲ್ಲೇ ಆಫೀಸರ್ ಒಬ್ರು ಇದ್ದಾರೆ, ರಿಟೈರ್ಡ್ ಆಫೀಸರ್, ಅವರ ಅನುಭವದಲ್ಲಿ ಎಷ್ಟೋ ಜನ ನೋಡಿರ್ತಾರೆ, ಎಷ್ಟು ಆಂಟಿಸಿಪೇಟರಿ ಬೇಲ್ಗಳು ಹಾಕೊಂಡು ಎಷ್ಟು ಬೇಲ್ಗಳಿಗೆಲ್ಲ ಮೂವ್ ಮಾಡ್ತಾರೆ ಅವ್ರಿಗೂ ಗೊತ್ತಿದೆ. ಕಡೆ ಪಕ್ಷ ಒಂದು ಅಟೆಂಪ್ಟ್ ಕೂಡ ಅವ್ರು ಮಾಡೋದಿಲ್ಲ. ಯಾಕಂದ್ರೆ ಇವ್ರಿಗೆ ನಾಲೆಡ್ಜ್ ಇರೋದಿಲ್ಲ. ಈ ಇನ್ವಾಲ್ವ್ಮೆಂಟ್ ಇದ್ರೆ ತಾನೇ ನಾಲೆಡ್ಜ್ ಇರುತ್ತೆ, ಹಿಂಗ್ ಮಾಡ್ಬೇಕು ಹೋಗ್ಲಿ. ಕಡೆ ಪಕ್ಷ ಹೋಗಿ ಒಬ್ಬ ವಕೀಲರನ್ನಾದ್ರೂ ಮಾತಾಡ್ಸಿ ನಾವ್ ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು ಅಂತ ಕೂಡ ಕೇಳಕ್ ಹೋಗಿರಲ್ಲ ಅವ್ರು. ಯಾಕಂದ್ರೆ ಅವರು ಇನ್ವಾಲ್ವ್ಮೆಂಟೇ ಇಲ್ಲ ಅಂತ ಹೇಳೋದು. ನಾನು ಇದು 120B ಬರೋದಿಲ್ಲ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, it's very clear. ಇದರಲ್ಲಿ ಪೊಲೀಸ್ನವ್ರು ಏನಾದ್ರು ಒಂದು ಹೇಳಿದ್ನಲ್ಲ, ಪವಿತ್ರ ಗೌಡನ ಒಂದು ಬ್ರಿಡ್ಜ್ ಆಗಿ ಒಂದು ಕ್ರಿಯೇಟ್ ಮಾಡಿದ್ರೆ. ಆಮೇಲೆ ಮೆದರ್, ಆಮೇಲೆ ಸ್ವಲ್ಪ ಹೊತ್ತಿಗೆ ಮುಂಚೆ ಸರ್ ಹೇಳ್ತಾ ಇದ್ರು, ಅವರು ಅವರ ಪ್ರಿಯತಮ, ಇವರ ಯಾರು ಯಾರ ಪ್ರಿಯತಮೇನೋ, ಯಾರ ಸ್ನೇಹಿತರೋ, ಯಾರ ಅಭಿಮಾನಿನೋ, ಯಾರ ಹೆಂಡ್ತಿನೋ, ಅದು ಖಂಡಿತ ಯಾರು ಯಾವ್ದ್ರ ಬಗ್ಗೆನೂ ಅದು ಎಲ್ಲೂ ಕೂಡ ಅಲ್ಲಿ ಆ ಡಾಕ್ಯುಮೆಂಟ್ ಅಲ್ಲಿ ಚಾರ್ಜ್ ಶೀಟ್ ಅಲ್ಲಿ ಎಲ್ಲೂ ಡಿಸ್ಕ್ಲೋಸ್ ಮಾಡಿಲ್ಲ. ಅವರು ಹೇಳ್ತಾರೆ, ಅವ್ರಿಗೆ pavitra gowda ಹೇಳಿದ ತಕ್ಷಣನೇ ಅವರು ದರ್ಶನ್ ಕರ್ಸ್ಬಿಟ್ಟು ಹಿಂಗ್ ಮಾಡಿಸ್ಬಿಟ್ರು. ಸಿ ಸರ್, pavitra gowda ಹೇಳಿದ ತಕ್ಷಣ ದರ್ಶನ್ ಕರೆದು ಮಾಡ್ಸಿದ್ದಾರೆ. ಅವ್ರು ಪವಿತ್ರ ಹೇಳಿದ ತಕ್ಷಣ ಮಾಡೋದಕ್ಕೆ ದರ್ಶನ್ ಯಾರು? ಹಾಗಾದೇನಾದ್ರೂ ದರ್ಶನ್ ಹೇಳಿದಾರಾ? ಅವ್ರ ರಿಲೇಶನ್ಶಿಪ್ ಬಗ್ಗೆ ಏನೇನು ಎಸ್ಟಾಬ್ಲಿಷ್ ಮಾಡಿದಾರಾ? ಒಂದು ಫೋಟೋ ಸಾವಿರಾರು ಜನ ಅಭಿಮಾನಿಗಳು ಇವಾಗ ಇವತ್ತು ಸಾವಿರಾರು ಜನಕ್ಕೆ ದರ್ಶನ್ ಜೊತೆ ನೂರಾರು ಜನಕ್ಕೆ ಫೋಟೋಗಳು ಇರುತ್ತೆ ಅಥವಾ ಮತ್ತೊಂದ್ ಮತ್ತೊಂದು ಇರುತ್ತೆ. ಹಂಗಂತ ತಕ್ಷಣ ರಿಲೇಶನ್ಶಿಪ್ ಎಸ್ಟಾಬ್ಲಿಷ್ ಮಾಡಕ್ ಆಗೋದಿಲ್ಲ. ಅಂಡ್ ಜೊತೆಗೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಸರ್, ನಾಗರಾಜ್ ಸರ್ ಹೇಳ್ತಾ ಇದ್ರು, ಅವ್ರು ಬರ್ಬೇಕಾದ್ರೆ ಟೋಲ್ಗಳಲ್ಲಿ
ಫೈನ್.
ಯಾವುದೇ ಒಂದು ಫೋಟೋದಲ್ಲಿ ತಾವು ಕೂಡ ಚಾರ್ಜ್ ಶೀಟ್ ಇಟ್ಕೊಂಡಿದ್ದೀರಾ, ತಾವು ದಯವಿಟ್ಟು ನೋಡಿ, ಕಿಡ್ನಾಪ್ ಕೇಸ್ ಹಾಕಿದ್ದಾರೆ ಇದರಲ್ಲಿ. ಎಲ್ಲಾದ್ರೂ ಕೂಡ ಆ ಏನ್ ರೇಣುಕಾ ಸ್ವಾಮಿ ಇದ್ದಾರೆ ಅಂತ ಏನ್ ಹೇಳ್ತಾರೆ, ಆ ಫೋಟೋಗಳನ್ನ ಬಿಡಿ, ಅದು ಕ್ರಿಯೇಟಿವ್ ಮಾಡ್ಬೋದು, ಇಂಥದೆಲ್ಲ ಎ ಜನರೇಟ್ ಅಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು. ಬಟ್ ಓಕೆ, ವರ್ಸ್ಟ್ ಸಿಚುಯೇಷನ್ ಅದನ್ನ ಒಪ್ಕೊಳ್ಳೋಣ, ಫೋಟೋನ ಒಪ್ಕೊಂಡೇ ಮಾತಾಡೋಣ. ಒಪ್ಕೊಂಡ್ ಮಾತಾಡಿದ್ರೆ ಎಲ್ಲಾದ್ರೂ ಕೂಡ ಕಿಡ್ನಾಪ್ ಮಾಡೋ ತರ ಒಬ್ಬ ಮನುಷ್ಯ ಕಿಡ್ನಾಪ್ ಮಾಡ್ಕೊಂಡ್ ಬಂದ್ ಯಾರಾದ್ರೂ ಸುಮ್ನೆ ಕೂತ್ಕೊಂಡಿರ್ತಾರ? ಕಾರಲ್ಲಿ ಆರಾಮ್ಸೆ ಕೂತ್ಕೊಂತಾರ? ಅಲ್ಲಿ ಹಿಡ್ಕೊಂಡ್ ಕೂತ್ಕೊಬೇಕು, ಇಲ್ಲ ಕಟ್ಟಾಕ್ಬಿಟ್ಟು ಕೂರಿಸ್ಬೇಕು, ಏನೋ ಒಂದ್ ಮಾಡ್ಬೇಕು. ಅದೆಲ್ಲಾದ್ರೂ ಕಿಡ್ನಾಪ್ ತರ ಇದೆಯಾ?
ನಾನು ಸರ್ ಒಂದು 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 ಆರ್ಗ್ಯುಮೆಂಟ್ ಇದೆ ನಾನು ಸ್ವಾಮಿ ಅವರೇ.
ಕಿಡ್ನಾಪ್ ಗೊತ್ತಾಗೋದಿಲ್ವಾ?
ನಾನು ಸರ್ ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಒಂದೇ ನಿಮಿಷ ಕೇಳಿಸ್ಕೊಂಬಿಡಿ.
ನೋಡಿ,
ನನ್ನ ಬಳಿಯಲ್ಲಿ ಸಾಕ್ಷಿ ಹೆಸರು ಪುನೀತ್ LG ಅಂತ. ಪುನೀತ್ LG, ತಂದೆ ಹೆಸರು ಲೇಟ್ ಗಂಗಾಧರ್ ಅಂತ. ಒಂದೇ ಒಂದು ಪಾಯಿಂಟ್ ಹೇಳ್ಬಿಡ್ತೀನಿ, ಓದ್ಬಿಡ್ತೀನಿ ನಾನು. ಅಲ್ಲಿ ಹೇಳಿದ್ರೆ ಎಷ್ಟೊಂದು ಕಥೆ ಇದೆ ಇದು. ಅದರಲ್ಲಿ ಪವಿತ್ರ ಗೌಡರ ಪಾರ್ಟ್ ಮಾತ್ರ ನಾನು ಓದ್ಬಿಡ್ತೀನಿ. ಇಲ್ಲೇನಾಗುತ್ತೆ, ಪವಿತ್ರ ಗೌಡ, ವಿನಯ್ ಮತ್ತು ಪ್ರದೋಷ್ ಬಂದರು. ಆಗ ಆ ವ್ಯಕ್ತಿಯನ್ನು ಪವನ್, ನಂದೀಶ್ ಮತ್ತು ರಘು ಹಿಡಿದು ನಿಲ್ಲಿಸಿದ್ದರು. ಕಾರಿನಿಂದ ಇಳಿದು ಫಿಲ್ಮ್ ಆಕ್ಟರ್ ದರ್ಶನ್ ಮೊದಲು ಅವನ ಎದೆಯ ಭಾಗಕ್ಕೆ ಹೊಡೆದರು. pavitra gowda ಇಳಿದು ಅವರ ಚಪ್ಪಲಿಯಿಂದ ಅವನನ್ನು ಹೊಡೆದರು ಮತ್ತು pavitra gowda ಅವರ ಚಪ್ಪಲಿಯನ್ನು ತೆಗೆದುಕೊಂಡು ಫಿಲ್ಮ್ ಆಕ್ಟರ್ ದರ್ಶನ್ ಕೂಡ ಅವನಿಗೆ ಹೊಡೆಯುತ್ತಾರೆ. ಎದ್ದೇಳೋ, ಇವಳೇ ನನ್ನ ಹೆಂಡತಿ, ಮೆಸೇಜ್ ಮಾಡೋಕ್ಕಾಗುತ್ತೆ, ಎದುರುಗಡೆ ನಿಂತಿದ್ದಾಳೆ ನೋಡೋ, ಎಕ್ಸೆಟ್ರಾ ಎಕ್ಸೆಟ್ರಾ ಬರುತ್ತಲ್ಲ. ಈ ಹೊಡೆದ್ರು ಅನ್ನೋ ವಿಚಾರದಲ್ಲಿ pavitra gowda ಚಪ್ಪಲಿಯಿಂದ ಹೊಡೆದ್ರು ಒಂದು ಭಾಗ. pavitra gowda ಮನೆಯಿಂದ ಚಪ್ಪಲಿ ರಿಕವರಿ ಆಗುತ್ತೆ, ಮಹಜರ್ ಆಗುತ್ತೆ, ಆ ಚಪ್ಪಲಿನೂ ಇದೆಯಲ್ಲ, ಹಾಗಾದ್ರೆ pavitra gowda ಅಷ್ಟೊಂದು ಇನ್ನೋಸೆಂಟ್ ಈ ಕೇಸಲ್ಲಿ ಅಂತ.
ಸರ್ ಮನೇಲಿ ಕೇಳಿ ಸರ್, ಇದನ್ನೇ ನಾನು ನಿಮ್ಗೆ ಫ್ರಮ್ ಡೇ ಫಸ್ಟ್ ಅಲ್ಲೇ ಹೇಳ್ದೆ ನಾನು ನಿಮ್ಗೆ.
ಹಾ
ಕೋ ಅಕ್ಯೂಸ್ ಸ್ಟೇಟ್ಮೆಂಟ್ ಏನ್ ಕೊಡ್ತಾರೆ ಅದು ಪೊಲೀಸ್ನವರು ಪ್ರೆಷರ್ ಇಂದ, ಪೊಲೀಸ್ನವ್ರು ಎದುರಿಸೋದ್ರಿಂದ ಎಲ್ಲಾರು ಎಲ್ಲಾ ತರ ಸ್ಟೇಟ್ಮೆಂಟ್ ಕೊಡ್ತಾರೆ.
ಹ್ಮ್
ಎಲ್ಲಾ ಕೇಸ್ಗಳಲ್ಲಿ ಇರುತ್ತೆ. ಇವತ್ತು ಪೊಲೀಸ್ ಸ್ಟೇಷನ್ಗಳಲ್ಲಿ 399, 402 IPC ಅಲ್ಲಿ ಡೌಟ್ ಡಕಾಯ್ತಿ ಅಂತ ಕೇಸ್ ಹಾಕ್ತಾರೆ.
ಹ್ಮ್
ಹಾಕೋ 100ಕ್ಕೆ 99 ಕೇಸು ಸುಳ್ಳು ಕೇಸೆ ಹಾಕ್ತಾರೆ.
ಹ್ಮ್ ಹ್ಮ್
ಯಾಕೆ ಹಾಕ್ತಾರೆ ಅಂದ್ರೆ ಏನೋ ಒಂದು ಅವರು ಒಂದು ಕೇಸ್ಗಳನ್ನ ಮಾಡ್ಬೇಕು ಮಾಡ್ತಾರೆ. ಸೇಮ್ ಅಲ್ಲಿ ಕೋ ಅಕ್ಯೂಸ್ ಸ್ಟೇಟ್ಮೆಂಟ್ ಏನಿದೆಯಲ್ಲ ಸರ್, ಪೊಲೀಸ್ನವ್ರು ಏನ್ ಬೇಕೋ ಅವ್ರು ಬರ್ಕೊಳ್ತಾರೆ.
ಹ್ಮ್ ಹ್ಮ್
ಕೊನೆಗೆ ಒಂದೊಂದ್ಸಲ ಸೈನ್ ಹಾಕು ಅಂತ ಹೇಳ್ತಾರೆ, ಹಾಕಿಸ್ತಾರೆ. ಪೊಲೀಸ್ನವ್ರ ಮುಂದಗಡೆ ಒಬ್ಬ ಸಾಮಾನ್ಯ ಪ್ರಜೆ ಹೋಗ್ಬಿಟ್ಟು ನಾನು ಹಾಕಲ್ಲ ಅಂತ ಹೇಳಿದ್ರೆ ಸುಮ್ನೆ ಬಿಡಲ್ಲ ಸರ್.
ಹ್ಮ್
ಅವ್ರೇನ್ ಮಂತ್ರಿ ಹೇಳ್ಬಿಟ್ಟು ಕಳ್ಸಲ್ಲ, ಅವ್ರು ಹೆಂಗ್ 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 ಟ್ರೀಟ್ ಮಾಡ್ತಾರೆ ಅಂತ ಪೊಲೀಸ್ ಸ್ಟೇಷನ್ ಇರೋರಿಗೆ ಗೊತ್ತಿರುತ್ತೆ.
ಹ್ಮ್ ಈಗ ಈಗ ಇಲ್ಲಿ ನಾರಾಯಣ ಸ್ವಾಮಿ ಅವರೇ, Narayana Swamy.
ಸೊ ಹಂಗಾಗಿ ಪೊಲೀಸ್ ಸ್ಟೇಷನ್ ಕೊಟ್ಟಂತ ಸ್ಟೇಟ್ಮೆಂಟ್ ನ ಅದನ್ನೇ ಒಂದು ಆಮೇಲೆ ಚಾರ್ಜ್ ಶೀಟ್ is not.